ಸೊ ಈ ಲಾಗು ಸ್ವಲ್ಪ ಕತ್ಲಲ್ಲಿದೆ, ಕೆ ಜಿ ಎಫ್ ತರ, ಬೇಜಾರ್ ಮಾಡ್ಕೋಬೇಡಿ.
ಹಾ.
Next song, next song. ಈಗ ಸೆಂಡ್ ಆಫ್ ಆಯ್ತು, ನನಗೆ ಅಳು ಬರ್ತಿಲ್ಲ, ಅವರೆಲ್ಲ ಅಳಿಸ್ಬೇಕು ನನ್ನ ಅಷ್ಟೇ.
ಹೌದು, ಅಳಿಸ್ತೀವಿ.
ಈಗ ಆದ್ರೆ ಬೆಳಗ್ಗೆ ಓದ್ತದವೆ, ನೈಟ್ ಹೊತ್ತು ಬರಂಗಿಲ್ಲ.
ಉಂಬಳೆ ಬೈಲು ಬ್ಯಾಕ್ ವಾಟ್ರಿ ಬಂದಿದ್ದೀವಿ.
ಏ ನೈಟ್ ಏನು
ಸೊ ನಂತರ ನಾನು ಏನ್ ಬೇಕೋ ಅದ್ ಮಾಡ್ಕೊಂತೀನಿ.
ನೆನಪು ಸಾವಿರ ನೆನಪು ಕೊಡಿ.
ಯಾಕೆ ಹೊಡಿತೀರಣ?
ಓಕೆ ಅಣ್ಣ.
ಪ್ಲೀಸ್
ಸಬಸ್ಕ ಬರ್ರವೈ.
ಬೆಲ್ಲ ಮಾಡಿ.
ಏಯ್
ಫ್ರೆಂಡ್ಸ್, ಈಗ ಒಂದು ನೈಟ್ ಔಟ್ ನಾವು ಒಂದು ಉಂಬಳೆ ಬೈಲಿ ಕಡೆ ಹೋಗ್ತಾ ಇದೀವಿ.
ನೈಟ್ ಔಟ್ ಹೋಗ್ತಿದೀವಿ. ಯಾಕೆ ಅಂತಂತಂದ್ರೆ ಈಗ ಸೆಂಡ್ ಆಫ್ ಮುಗ್ದಿದೆ.
ಸೆಂಡ್ ಆಫ್ ಮುಗೀತು, ಈಗಿನ ಮುಗೀತು.
ಸೆಂಡ್ ಆಫ್ ಮುಗಿದ್ಮೇಲೆ ಜಸ್ಟ್ ನಾವು ಹುಡುಗರೆಲ್ಲ ಸೇರ್ಬಿಟ್ಟು ಒಂದು ಪಾರ್ಟಿ ಮಾಡಿದೀವಿ.
ಒಂದು encourage
ಸೊ ಪಾರ್ಟಿಲಿ ಯಾರ್ಯಾರು ಇದ್ರು ಅಂತಂದ್ರೆ ತುಂಬಾ ಜನ ಇದ್ರು, ಬಟ್ ಅವರೆಲ್ಲ ಹೋದ್ರು.
ವೈಪ್ ವೈಪ್ ಮಾಡಿ, ವೈಪ್ ಮಾಡಿ.
except Shobhit, we all ten members are
So part
Nine members
assemble.
yeah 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 party party ಮುಗಿದ್ಮೇಲೆ ಒಂದು ರೈಡ್ ಹೋಗ್ಬೇಕು ಅಂತಿದ್ವಿ.
team, nine members assembled. ನಮ್ಮ bus ನಮ್ಮ Basavaraj.
ರೈಡಿಗೆ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳ್ತೀನಿ.
Yeah yeah me me myself
ನಮ್ಮ Manjunath
Meet with with my best
Manjunath.
Manjunath,
Yeah yeah
Basavaraj and Jay and Basavaraj.
Jayanth, Jayu, Basavaraj and Darshan and Akash.
Darshan S W S double.
ಎಷ್ಟ್ ಡಬಲ್ ಏನೋ
ಈಗೆಲ್ಲ ನಾವು ಪಾರ್ಟಿ ಮಾಡ್ಬಿಟ್ಟು ಉಂಬ್ಳೆ ಬೈಲಿಗೆ ಹೊರಟಿದೀವಿ.
ಶಿಸ್ತು.
ಬನ್ನಿ, ಅಲ್ಲಿ ಏನೇನಾಗುತ್ತೆ ತೋರಿಸ್ತೀನಿ.
ಏ ಹಳೆ ನಾವು ಆರು ಜನ ಅಂತ ಇದ್ವಲ್ಲ, ಇದೇ ಆರು ಜನ.
ಇದೇ ಆರ್ ಜನ, ಇದೇ ಆರ್ ಜನ. ಬನ್ನಿ, ನೆಕ್ಸ್ಟ್ ತೋರಿಸ್ತೀನಿ ಏನೇನಾಗುತ್ತೆ. ಕೊನೆಯ ವೇಗ ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಓ ನಿನ್ನಯ ಬಳಿಯಲ್ಲಿಲೋ ಬರಿಗಾಲಿನ ಮಗುವ ಸಿಕ್ಕೀತೆ ನನ್ನಯ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ ವಿಸ್ಮಯ ತೋರಿ.
ಇನ್ನೊಂದು
ಆಡುವ ನುಡಿಯೇ ಗಂಧದ ಗುಡಿ, ಚಿನ್ನದ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗುಡಿ.
ಮಾರಪ್ಪನ ಗೋಡಿ ಕಾದ ಕಂಬಾಡಿ ಕಾದ ಕಂಬಾಡಿ.
ಈಗ ನಾವು ಹೇಳ್ದಂಗೆ ಉಂಬ್ಳೆ ಬೈಲ್ ಬಂದು ರೀಚ್ ಆಗಿದ್ದೀವಿ. ನಮ್ ಬಾಯ್ಸ್ ಎಲ್ಲ ಫುಲ್ ರಿಚ್ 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 ಆಗ್ಬಿಟ್ಟಾರೆ.
ರಿಚ್ ಗಿಚ್ಚು.
ಗಂಟ್ಲು ಹೊಟ್ಟೋಗೈತೆ.
ಗಂಟ್ಲು ಈಗ ಬೈಕಲ್ಲಿ ಬರ್ತಾ ಹಾಡ್ ಹೇಳ್ತಾ ಬಂದ್ವಿ, ಅದು ಕ್ಲಿಪ್ಪಿಂಗ್ಸ್ ಇದೆ, ಹಾಕ್ತೀನಿ.
ನಾನೊಬ್ಬ. ಹಾ, ಏಯ್ ಯಾಕೋ ಕೂದ್ಲು
ಗಂಟ್ಲೆಲ್ಲ ಹೋಗ್ಬಿಟ್ಟೈತೆ.
ಚೆನ್ನಾಗೈತೆನಾ?
ಹಾ, ಈಗ ಇಲ್ಲಿ ಯಾವ್ದಿದು ಅಕ್ಕಿ ಕೂಡ ಇಲ್ಲಿ ಬಂದಿದೀವಿ.
ಐ ಶಿಸ್ತಾಗ್ ಕೂತಿಲ್ಲ ತಡಿ.
ಇಲ್ಲಿ ಟೀ ಕುಡಿತೀವಿ. ಇಲ್ಲಿ ತುಂಬಾ ಚೆನ್ನಾಗಿದೆ ಪ್ಲೇಸು, ಒಂದ್ ಲಾಗಲ್ಲಿ ತೋರ್ಸಿದೆ ಅನ್ಸುತ್ತೆ. ಬನ್ನಿ, ಇಲ್ಲೆಲ್ಲ ಒಟ್ಟು ಸೆಂಡ್ ಆಫ್ ವೈಬ್ಸ್ ಅಲ್ಲಿ ಇದೀವಿ, ಫುಲ್ ಎಂಜಾಯ್.
ನಾವು ಆರು ಜನ ಆಗ್ಲಾಗ್ಲ ಹಾಕಿದ್ದು ನಾವು ನಾವು ಆರು ನಾವು ಆರು ಜನ.
ನಾವು ಆರ್ ಜನ, ನಾವು ಆರ್ ಜನ
ಇವನು ಅಲ್ಲ, ಅವಾಗ ಇವನನ್ನು ತೋರ್ಸು. ನಮಗೆ ಸಿಕ್ಕಿರೋದೇ ಬೆಸ್ಟ್ ಬ್ಯಾಚ್.
ಬೆಸ್ಟ್ ಬ್ಯಾಚ್.
ಅವತ್ತೇಳಿ ಇವತ್ತು ಹೇಳಿದೀನಿ, ಸಿಕ್ಕಿದ್ರಲ್ಲೇ ಒಂದೇ ಬ್ಯಾಚ್.
ಟೀ ಟೀ ಒಂಟ್ ಟೀ ಹೇಳ, ಟೀ ಹೇಳ.
Coffee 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 coffee.
ಈಗ Time ಒಂದು ಹನ್ನೆರಡು ಆಗಿತ್ತಾ?
ಹನ್ನೆರಡುವರೆ.
ಕಾಫಿ ಇಲ್ಲ.
ನಂದು ಜಯಂತ್ ಈ ಪ್ಲೇಸ್ ಅಲ್ಲಿ ಸವಿ ಸವಿ
ಸವಿ ಸವಿ ನೆನಪು
ನೆನಪು ಸಾವಿರ ನೆನಪು ಎದೆಯಾಳದಲ್ಲಿ
ಸಾವಿರ ಗಾಯದಲ್ಲಿ.
ಹೋಗಬೇಕು.
ಕೊಚ್ಚಿಕೊಂಡಿರುವ ತುಂಬಾ ಇದೆ.
ನಾನು ಅವತ್ತು ಇವತ್ತು ಮೈಕ್ ಹೇಳ್ಬೇಕಂತಿದ್ದೆ, ಒಬ್ಬೊಬ್ರ ಜೊತೆನೂ ಒಂದೊಂದಲ್ಲ ಸಾವಿರ ಮೆಮೊರೀಸ್ ಇದೆ.
ಹ್ಮ್
ಇವತ್ತು ಮೈಕ್ ಹೇಳ್ಬೇಕು ಅನ್ಕಂದೆ, ಆಗ್ಲಿಲ್ಲ.
ಲಾಗಲ್ಲಿ ಹೇಳು.
ಹಾ, ನನಗೆ ಸಿಕ್ಕಿರೋ ಬ್ಯಾಚ್ ಅಲ್ಲೇ ವಂಡರ್ಫುಲ್ ಬ್ಯಾಚ್ ಇದು.
ಇದು ಅಫಿಷಿಯಲ್
ಬಟ್ ಅದರಲ್ಲೂ ಒಬ್ಬೊಬ್ಬರ ಜೊತೆನೂ ಸಾವಿರ ಮೆಮೊರೀಸ್ ಇದೆ.
ನಾನು ಅಯ್ಯೋ
ಹೇಳಕ್ಕಾಗಲ್ಲ, ಒಂದು ವಿಡಿಯೋ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ, ಒಂದು ಮಾತು ಹೇಳಕ್ ಹೋಗಲ್ಲ, ತುಂಬಾ ಇದೆ.
ಓಕೆ ಅಣ್ಣ, ಓಕೆ ಅಣ್ಣ,
ಅಣ್ಣ ನಮಗ್ ಬಿಟ್ಬಿಡಿ ಅಣ್ಣ, ನಮ್ನ ಯಾಕೆ ಹೊಡಿತೀರಣ್ಣ?
ನನ್ನ ಲೈಫ್ ಟೈಮ್ ಮೆಮೊರಿ ಇಲ್ಲ, ನನ್ನ ಲೈಫ್ ಟೈಮ್ ಮೆಮೊರಿ ಇದು.
ಓಕೆ ಅಣ್ಣ.
ಓಕೆ ಅಣ್ಣ, ನಾವೀಗ ಬ್ಯಾಕ್ ವಾಟರ್ಗೆ ಹೊಟ್ಟಿದೀವಿ. ಅದ್ರ ರೀಸನ್ ಏನು ಅಂದ್ರೆ ನಮ್ಮ ಬಸವರಾಜ್ ಹೇಳ್ತಾನೆ.
ಬ್ಯಾಕ್ ವಾಟ್ರಿಗೆ ಯಾಕೆ ಹೊರಟಿದೀವಿ ಅಂತ ಹೇಳಿದ್ರೆ, ಮಳೆ ಬಂದಿದೆಯಲ್ಲ, ಎಷ್ಟು ಲೀಟ್ರ್ ನೀರು ಬಂದಿದೆ ಅಂತ ನಾವು ಈಗ ಚೆಕ್ ಮಾಡ್ಕೊಂಬರಕ್ ಹೋಗ್ತಿದೀವಿ. ಅದು ಎನ್ವಿರಾನ್ಮೆಂಟಲ್ ಮಾನಿಟರಿಂಗ್ ಅಂತ ಕರಿತೀವಿ.
ಮಾನಿಟರಿಂಗ್, ಆಡಿಟಿಂಗ್ ಆಡಿಟಿಂಗ್ ಅಂತ ಹೇಳ್ತಾರೆ.
ಆಡಿಟಿಂಗ್ ಆಡಿಟಿಂಗ್ ಹಾ, ನಾಳೆ ನಿಮ್ಗೇನೇ ಡಾಟಾ ಬೇಕಿದ್ರು ನಾಳೆ ಎಲ್ಲ ಯಾವ್ದ್ರಲ್ಲಿ ಅಪ್ಲೋಡ್ ಮಾಡ್ತೀವಿ?
ನಮ್ಮ
ಯೂಟ್ಯೂಬಲ್ಲಿ ರಾಗಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಎಕ್ಸೆಲ್ ಸೀಟ್ ಹಾಕಿರ್ತೀವಿ, ಅದು ಹೋಗಿ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಓದ್ಕೊಳ್ಳಿ, ಬರ್ಕೊಳ್ಳಿ.
ಲಾಗಲ್ಲ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ವೈ ಹಾ Y company.
ಹ್ಮ್
ಹಾ, ಟೈಮ್ ಎಷ್ಟೀಗ?
ಹನ್ನೆರಡೂವರೆ ಸಮಥಿಂಗ್ ಆಗಿರ್ಬೋದು.
ಹನ್ನೆರಡುವರೆ. ಸೆಂಡ್ ಆಫ್ ಮಾಡಿರೋ, ಸೆಂಡ್ ಆಫ್ ಹೇಳ್ರು ಕರೆಕ್ಟಾಗಿ ಮಾತು ಬರ್ತಿಲ್ಲ ನನಗೆ.
ಬೀಗಮ್ಮ ಸಿಂಪಲ್.
ವಿಗಮ.
ಹನ್ನೆರಡು ಮೂವತ್ತೈದು.
ಹಾ, ಖುಷಿಗೆ ಇಲ್ಲಿ ಬಂದ್ಬಿಟ್ಟಿದೀವಿ. ಏಯ್, ನಮ್ದು ಸೆಂಡ್ ಆಫ್ ಆಗೈತೆ. ಆ ಇದು ಮತ್ತಲ್ಲ ನಮ್ದು ಸೆಂಡ್ ಆಫ್ ಆಗೈತೆ.
ಹಾ, ಅದು ಸಂಬ.
ಎಕ್ಸ್ಟ್ರಾ ಏ ಯಾಕೆ ಏಯ್
ಏಯ್ ಬೇಡ ಬೇಡ ಪಾಪ.
ಏ ಬಾ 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 ಬಾ.
ಬೇಡ ಬೇಡ,
ಏಯ್
ಏಯ್
ಏ ಬಾ ಬಾ ಬಾ.
ವಿಶ್ವ ಬೈಲ್,
ಏ ಜಯಂತ ತಡೆ ತಡೆ.
ಅದಕ್ಕೆ ಸೆಂಡ್ ಆಫ್ ಅಲ್ಲ, ಫ್ರೀ ಬಿಡ್ರು ಬೋಸಡಿ ಮಕ್ಕಳ ಅಂತ.
ಏ ಬರೋ ಹೋಗೋಣ.
ನಿನ್ ಪ್ರಾಬ್ಲಮ್ ಏನು?
ನಿನ್ ಪ್ರಾಬ್ಲಮ್ ಏನ್ ಹೇಳು.
ಊಟ ಹಾಕಿಲ್ವಾ? ನಿಂದೇನ್ ಪ್ರಾಬ್ಲಮ್? ಬಿಸ್ಕೆಟ್ ಹಾಕಿಲ್ವಾ?
ಏ ಅಲ್ಲ, ಏ ಕುಯ್ದು ಬಿಡ್ತೀನಿ,
ಏ ಕುಯ್ ಬಿಡ್ತೀನಿ, ಬಾಡಿ ಬಿಲ್ಡರ್ನ ಕುಯ್ದು ಬಿಡ್ತೀನಿ.
ಕುಯ್ದು ಬಿಡ್ತೀನಿ.
ಹಾ,
ಏ ಬರೋ.
ಈಗ ಸೆಂಡ್ ಆಫ್ ಆಯ್ತು, ನನಗೆ ಅಳು ಬರ್ತಿಲ್ಲ, ಅವರೆಲ್ಲ ಅಳಿಸ್ಬೇಕು ನನ್ನ ಅಷ್ಟೇ.
ಹೌದು, ಅಳಿಸ್ತೀವಿ.
ಹಾ,
ಈಗ ಅದಕ್ಕೆ ಬ್ಯಾಕ್ ವಾಟ್ರಿಗೆ ಹೋಗ್ತೀನಿ. ಜಾಸ್ತಿ ಹತ್ರ
ನೀರ್ ತುಂಬುತ್ತಾ?
ಅಣ್ಣ ಅಣ್ಣ ಆನೆಗಿನೆ ಬಂದ್ರೆ ಏಣಿ ಹಾಕಕ್ ರೆಡಿ ಇದೆ.
ನೀರ್.
ವೈಕ
ಒಂದ್ ಸ್ಟೆಪ್ ಒಂದ್ ಸ್ಟೆಪ್
ಕಣ.
ಅಲ್ಲ, ವೈಕ ಸರ್ ಏನೋ ಹನ್ನೊಂದ್ ಸಾವಿರದ ಏಣಿ ಏಳುವರೆ ಸಾವಿರಕ್ಕೆ ತಂದಾರಂತೆ.
ಫಸ್ಟ್ ಸ್ಟೆಪ್.
ಅಯ್ಯಲ್ಲ ಅಪ್ಪರ್ ನನ್ನ ಮಗನೇ,
ಯಾರನ್ನ?
ಬರ್ರ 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 ಸಾಕು, ಪರ್ಸನಲ್ ಎಲ್ಲ ಹೋಗ್ಬೇಡ್ರಿ.
ಬನ್ನಿ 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 ಬನ್ನಿ, ಬಿಕ್ಕಿ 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 ಬಿಕ್ಕಿ.
ಇದು ಹೊಲದಲ್ಲಿ ಕೆಲಸ ಹೆಂಗ್ ಮಾಡ್ತಾರೆ ಅಂದ್ರೆ, ಅದು ಫಸ್ಟ್ ನಾವು ಕೋರ್ಸ್ ಬೇಸಿಸ್ ಮೇಲೆ ಮಾಡ್ತೀವಿ ಅಂದ್ರೆ ಅಗ್ರಿಕಲ್ಚರ್ ತಗೋಬೇಕಂತೆ.
ಹಾ, ಹೊಡಿಬೇಡ, ಕೆಳಗ್ ಹೊಡಿಬೇಡ ಅಷ್ಟೇ.
ಇವನಿಗೆ ಅಳಿಸ್ಬೇಕು ಅಂತ ಹೇಳ್ದ, ಯಾವ ಮೋಡ್ ಆಫ್ ಅಳಿಸ್ಬೇಕು, ಯಾವ ಮೋಡಲ್ಲಿ ಅಳಿಸ್ಬೇಕು ಅಂತ ಹೇಳಿಲ್ಲ. ಸೊ ನಂತರ ನಾನು ಏನ್ ಬೇಕೋ ಅದ್ ಮಾಡ್ಕಂತೀನಿ.
ಈಗ ಇಲ್ಲಿಂದ ಆಫ್ ರೋಡ್ ಇದೆ ನಮ್ದು trip, night trip, unexpected trip, off road ಇದೆ. ಸೊ ಮುಂದೆ ಬ್ಯಾಕ್ ವಾಟರ್ಗೆ ರೀಚ್ ಆದ್ಮೇಲೆ ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ.
ಈಗ
ನಾವಿಲ್ಲಿ ಏ ತಡಿ, ಇಲ್ಲಿ ಉಂಬ್ಳೆ ಟಾರ್ಚ್ ಆಫ್ ಮಾಡು, ಟಾರ್ಚ್ ಆಫ್ ಮಾಡು.
ಎಕ್ಸಾಕ್ಟ್ ಒಂದು ಗಂಟೆ ಉಂಬಳೆ ಮೇಲೆ ಬ್ಯಾಕ್ ವಾಟರ್ ಬಂದೀವಿ, ಭದ್ರಾ ಬ್ಯಾಕ್ ವಾಟರ್ಗೆ.
ಅಲ್ಲೇ ಆ ನೀರೊಳಗೆ ಏನಿರೋದ್ ನೋಡ್ರಿ.
ನಾವು ಉಂಬ್ಳೆ ಬೈಲು ಮುರುಗಣ್ಣನವ್ರ ಮನೆ ಬಂದಿದ್ವಿ. ಅವ್ರ ಮನೆ ಇಲ್ಲ, ಖಾಲಿ ಐತೆ, ಕಳ್ಕೊಂಡ್ ಹೋಯ್ತೆ ಅಂತ ಹೇಳಿದ್ರು. ಈಗ ಏನು ಗತಿ ಇಲ್ಲ ಇವಾಗ.
ಮುರುಗಣ್ಣ ಯಾರು?
ಹಾ, ಮುರುಗಣ್ಣ ಮದ್ವೆ ನಾಳೆಗೆ.
ಮುರುಗಣ್ಣ ಯಾರು?
ಮುರುಗಣ್ಣ ಫ್ರೆಂಡು, ನಮ್ಮ ಫ್ರೆಂಡು.
ಯಾರ್ ಫ್ರೆಂಡ್? ಅಯ್ಯೋ, ಹುಚ್ಚರು ಮಾಡ್ತಾನೆ ಒಂದ್ ಬಿಟ್ರೆ. ಈಗ ಉಂಬ್ಳೆ ಬೈಲ್ ಬಂದಿದೀವಿ ರಾತ್ರಿ.
ಅಲ್ಲೇ ನೀರಾಗ ಏನ್ ನೋಡ್ರಿ, ಆನೆ ಆನೆ ಆನೆ.
ಎಲ್ಲಿ ಆನೆ? ನೀರೊಳಗ ಆನೆನಾ?
ಏ ಮೋಟ್ರ್ ಹಾಕಿರೋದ್ ಕಣಲ್ಲ.
ರಾತ್ರಿ ಒಂದ್ ಗಂಟೆ ಆಗೈತೆ, ಉಂಬ್ಳೆ ಬೈಲಿಗೆ ಬಂದಿದೀವಿ. ನೀರೊಳಗ್ ಹಾ ಬರಪ್ಪ, ನೀವು ಬಂದಿದ್ದೀರಾ?
ಸ್ವಲ್ಪ ತೋರ್ಸ್ರಿ. ನಾವು ಬಂದಿದೀವಿ, ನಮ್ ಟಸ್ಕರ್ ನಿಂತ್ಕೊಂಡು ಟಸ್ಕರ್ ನೋಡಕ್ ಬಂದಿದೀವಿ.
ಹಲೋ,
ಹಾ
ಏ ಆಫ್ ಮಾಡ್ಬಾರ್ಲಿ.
ಆಯ್ತು.
ಬರ್ರ ಬರ್ರ, ಮುಂದೆ ಹೋಗೋಣ.
ಅಲ್ಲ ಅಂದ್ರೆ ಬೆಳಿಗ್ಗೆ
ಬ್ಯಾಕ್ ವಾಟರಿಗೆ ಹೋಗಿ ಬನ್ನಿ ಅಂತ.
ಉಂಬಳೆ ಬೈಲು ಬ್ಯಾಕ್ ವಾಟ್ರಿ ಬಂದಿದ್ದೀವಿ.
ಹೊತ್ತದವೇ, ನೈಟ್ ಹೊತ್ತು ಬರಂಗಿಲ್ಲ.
ಏ ನೈಟ್ ಏನು
ಬಂದಿದೀವಿ.
ಇದು ಕತ್ಲು ಬೆಳಕು
ಬನ್ನಿ ಬನ್ನಿ ಬನ್ನಿ, ನೀರ್ ತುಂಬಾ
ಇಲ್ಲ, ನಾನು ವ್ಲಾಗ್ ಮಾಡಿದ್ದೆ.
ಸೆಮ್ ಅಲ್ಲಿ ಲಾಕ್ ಮಾಡಿದ್ದ, ಥರ್ಡ್ ಸೆಮ್ ಸ್ಟಾರ್ಟಿಂಗ್ ದರ್ಶಿ, ಅದ ಇನ್ನೂ ಬಿಟ್ಟಿಲ್ಲ ಅದು
ಇನ್ನು ಬಿಟ್ಟಿಲ್ಲ
ಅದು ಎಲ್ಲೈತಂತಾನೂ ಗೊತ್ತಿಲ್ಲ.
ಯೂಟ್ಯೂಬಿಗೆ.
ಬೆಳದಿಂಗಳ.
ಇವನು.
ಈಗ ಊರರ ಊರರೆಲ್ಲ ಬಂದು ಹೊಡಿಯಕ್ ಮುಂಚೆ ಒಳಗಡೆ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗಂಬರ್ರಿ.
ಇಲ್ಲ, ಅದ್ ಏನ್ ಗೊತ್ತಾ ಅವನು,
ನಮ್ಮ ಮಕ್ಕ ತೋರ್ಸ್ರಿ ಸ್ವಲ್ಪ.
ಹಾ ಹಾ
ಅಲ್ಲ ಅವನು ವೀಕೆಂಡ್ ವಿತ್ ರಮೇಶಿಗೆ ಹೋದಾಗ ಹಾಕಣ ಅಂತ.
ಹಾ, ಊರರೆಲ್ಲ ಬಂದ್ರೆ ಭಾರಿ ಕಷ್ಟ ಆಗ್ತತೆ.
ಸವಿ ಸವಿ ನೆನಪು.
ವೀಕೆಂಡ್ ವಿತ್ ರಮೇಶಿಗೆ ಹೋದಾಗ ಸೊ
ಒಂದ್ ಕೆಲ್ಸ ಮಾಡು, ನಿಮ್ಮನೆ ಏಣಿ ಐತಾ?
ಏ ಇವನೇನೋ ಸಂಶೋಧನೆ ಮಾಡ್ತಾನ ಕಣ ಆಕಾಶ.
ಹೇಳಿ ಆನೆ ಏನ್ ಬರಲ್ಲ.
ಹಾ
ಸೊ ಈ ಲಾಗು ಸ್ವಲ್ಪ ಕತ್ಲಲ್ಲಿದೆ, ಕೆ ಜಿ ಎಫ್ ತರ, ಬೇಜಾರ್ ಮಾಡ್ಕೋಬೇಡಿ.
ಹಾ, ಕೆ ಜಿ ಎಫ್
ಆನೆ ಬಂದ್ರೆ ಏಣಿ ಹಿಡ್ಕೊಂಡು ಹೋಗಲ್ಲ, ಚಟ್ಟ ಕಟ್ಕೊಂಡು ಹೋಗಿ ಬೇರೆಯವ್ರು ಬರ್ಬೇಕಷ್ಟೇ.
ಅಷ್ಟೇ. ನಾನು ಬೆಳಗ್ಗೆ ಬರ್ತೇನೆ.
ಏ ತಡ್ರ, ದಾರಿ ನೋಡ್ಕೊಂಡು ಹೋಗೋಣ. ಏಯ್
ನಾಯಿ ಬರ್ತದ ಕಣ ನಿನಗೆ, ಆನೆಕ್ಕಿಂತ ನಾಯಿ ಬಗ್ಗೆ ಹೆದರಿಕೆ ಜಾಸ್ತಿ ನಿನಗೆ.
ನನಗೆ ನಾಯಿ ಕಂಡ್ರೆ. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ.
ಜಯಾಕಾಗಿದೆ ನೀನಿಲ್ಲದೆ ಈ ಸಂಜೆಯಾಕಾಗಿದೆ. ಉಂಬಳೆ ಬ್ಯಾಕ್ವಾಟರ್ ಬಂದಿದ್ದೀವಿ.
ಹಾ
ಒಳ್ಳೆ ಅಟ್ಮಾಸ್ಫಿಯರ್ ಆ್ಯಂಡ್ ನೇಚರ್.
ಹಾ
ಬೆಳದಿಂಗಳ ಚಂದಿರ ಮುಂದೆ
ಬೆಳದಿಂಗಳ ಚಂದ್ರನ್ ತೋರ್ಸಂತಡಿ ಇಲ್ಲಿ. ಆ ಲವನ ಚಂದ್ರ.
ಆ ಚಂದ್ರಲದನೆ ಒಳ್ಳೆ ಮಿನುಗುತ್ತಾರೆ.
ಹಾ
ನಮ್ಮ ನಮ್ಮ ಹೃದಯಕ್ಕೆ ತಾಟುತ್ತಿರುವಂತಹ ಆ ಅಲೆಗಳ ಒಂದು ಸ್ಪರ್ಶ.
ಹಾ
ಈ ಜಾಗದ ಬಗ್ಗೆ ಹೇಳೋಕ್ಕೆ ತುಂಬ ವಿಷಯ ಇದೆ. ಯಾಕೆಂದರೆ ನಾವು ಈ ಜಾಗಕ್ಕೆ ಸುಮಾರು ಸಲ ಬಂದಿದ್ದೀವಿ.
ಹ್ಮ್
ನೀರು ನಮ್ಗಿಂತ ಒಂದು ಅರ್ಧ ಕಿಲೋಮೀಟರ್ ದೂರ ಇತ್ತು, ಬಟ್ ಈಗ ಹತ್ತಿರ ಬಂದಿದೆ. ಯಾಕೆಂದರೆ ಇದೊಂದು ಮಾನ್ಸೂನ್ ಟೈಮ್ ಆಗಿದ್ದರಿಂದ ಪ್ರತಿ ಒಂದು ಮಳೆಗಾಲದಿಂದ ನಮಗೇನು ವೆಸ್ಟರ್ನ್ ಘಾಟ್ಸಿಂದೆಲ್ಲ ಬಂದು ನೀರೆಲ್ಲ ಕೂಡಿದೆ. ನಮ್ಮ ಕಾಲ ಹತ್ರ ಬಂದು ನೀರು ಆಲ್ರೆಡಿ ನಿಂತಿದೆ. ತುಂಬ ಹತ್ರಕ್ಕೆ ಬಂದಿದ್ದೀವಿ. ಈ ಜಾಗಕ್ಕೆ ಒಂದು ತ್ರೀ ಮಂತ್ಸ್ ಬ್ಯಾಕ್ ಹೋದರೆ ನಾವು ನೀರು ತುಂಬ ಮಧ್ಯೆ ಇತ್ತು, ನೀ ಮೀನು ಸಹಿತ ಇರಲಿಲ್ಲ, ಆ ಥರ ಇತ್ತು. ಈಗ ನಾವು ನೀರು ಹತ್ರನೇ ಬಂದಿದ್ದೀವಿ, ತುಂಬ ಖುಷಿ ಇದೆ. ಬನ್ನಿ, ಎಂಜಾಯ್ ಮಾಡಿ. ಬಟ್ ಪ್ಲಾಸ್ಟಿಕ್ ಕಡಿಮೆ ಯೂಸ್ ಮಾಡಿ, ನೇಚರ್ ಕಾಪಾಡಿ,
ಒಂದು ಪ್ಲೇಸ್ನ ಬ್ಯೂಟಿನ ಹಾಳು ಮಾಡಬೇಡಿ ಅಷ್ಟೇ.
ಹಾಳು ಮಾಡಬೇಡಿ, ಅಷ್ಟೇ ಅಷ್ಟೇ.
ಇನ್ನೇನು ನೀರ್ ಹತ್ರನೇ ಇದೀವಿ, ನೀರ್ ಹತ್ರನೇ ಇದೀವಿ. ಏನ್ರ
ಅಲ್ಲೊಂದು ಅಲ್ಲೊಂದು
ಆಹಾ, ನನ್ನ ಮಕ್ಕಳು ಅಲ್ಲೊಂದು ಬಿಲ್ಡಿಂಗ್ ಕಟ್ಟಣ, ಇಲ್ಲೊಂದು ಬಿಲ್ಡಿಂಗ್ ಕಟ್ಟಣ ಅಂತ ಎಸ್ಟಿಮೇಟ್ ಆಗ್ತಾವ್ರೆ.
ಲೇ ಬಿಲ್ಡಿಂಗ್ ಅಲ್ಲ ಕಣೋ, ಏನೋ ಸೌಂಡ್ ಬರ್ತೈತಿ.
ಏನೋ ಸೌಂಡ್ ಬರ್ತೈತೆ ಕಣ, ಪ್ಲಕ್ ಪ್ಲಕ್ ಅಂತ.
ಸೌಂಡಾ? ಓ ಹಾ, ಬರ್ರಿ ತೆಪ್ಪದ ಹತ್ರ ಹೋಗೋಣ, ಅಲ್ಲೇ ಲೈಟ್ ಬರ್ತೈತಲ್ಲ.
ಲೈಟ್ ಅಲ್ಲ ಕಣ ಅದು, ಇದು ಸೂರ್ಯ ಚಂದ್ರನ್ ಇದು ರಿಫ್ಲೆಕ್ಷನ್.
ಈಗ ಹುಡುಗ ತೆಪ್ಪ ಎತ್ತಿದಾನೆ, ಹೋಗ್ಬೇಕು ಅಂತ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಮೀನ್ ಹಿಡಿಯೋಕೆ ಅಂತೇಳಿ ಜೆಟ್ ಈಗ ನೆಟ್ಗಳಿದಾವೆ ನೋಡ್ಬೋದು.
ಅಲ್ಲಿರೋ ಮೆಟೀರಿಯಲ್ಸ್ಗಳು.
ಮತ್ತೆ ಟ್ರೀಗಳಿದಾವೆ ಮೀನ್ ಹಿಡಿಯೋಕೆ ಅಂತೇಳಿ. ಮನ್ಸಿಗೆ ಅನ್ಸಿದೆ ನಾವ್ ಯಾಕೆ ತೆಪ್ಪ ಹಾಕಿ ಹೋಗ್ಬಾರ್ದು ಅಂತೇಳಿ. ಯಾಕೆ ಟ್ರೈ ಮಾಡಬಾರ್ದು?
ಹ್ಮ್ ಹೊಂಟೋಗ್ಬಿಡೋಣ ಹಂಗೆ ಕಣ್ಣಿಗೆ ಕಾಣದಂಗೆ.
ಹಾ, ಭದ್ರ ಗೇಟಿ ಹೋಗ್ಬಿಡೋಣ.
ಏ ಎನ್ ಆರ್ ಪುರ
ಹ್ಮ್ ದಬಾಕ್ಲ
ಎನ್ ಆರ್ ಪುರ. ಹ್ಮ್ ಸಾಕ್ ಸಾಕ್.
ಅಲ್ಲೋ ಏ
ಆ ಕಡೆ
ಬರ್ರಿ.
ಏ ತೆಪ್ಪ ತಗೊಂಡೋಗೋಣ ಈಗ.
ಏ ಬರಲ್ಲ,
ಏ ಏ ಜಯಂತ ಜಯಂತ, ಏ ಏ ಜಯಂತ ಜಯಂತ, ಏ ಬೇಡ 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 ಜಯಂತ ಜಯಂತ ಬಾ ಇಲ್ಲಿ.
ನೀರಿನ ಹತ್ರ ಯಾವತ್ತೂ ಆಟ ಆಡಬಾರ್ದು ಬೈಲ್. ಮೀನ್ ಮೀನ್ ಹಿಡಿಯೋರು.
ಏ ಬರಲ್ಲ
ಬೇಡ ಅದು. ಓಯ್ ವಾಪಸ್ ತೆಪ್ಪ ತೆಪ್ಪ ವಾಪಸ್ ಹಾಕ್ರ.
ಬರಲೆ
ಇವನೇನು ಒಳ್ಳೆ ವ್ಯೂ ತಾಂತದಾನ ನಾನು. ಹಾ ಹುಷಾರು.
ಅಲ್ಲ
ಹಾ ಹಾಕ.
ಅಲ್ಲೋ
ಏಯ್ ನಾನು ಸ್ವಲ್ಪ ಮುಂದೆ ಬರ. ಏಯ್ ತಡಿ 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 ತಡಿ, ಸ್ವಲ್ಪ ಎಳ್ಕ.
ನಡಿ, ಈಗ ಎತ್ತಿ ಹೇಳ್ತೀನಿ.
ಅಲ್ಲೋ ನೀರಲ್ಲಿ ಎನ್ ಆರ್ ಪುರಕ್ಕೆ ಗೂಗಲ್ ಮ್ಯಾಪ್ ತೋರಿಸ್ತಿತ್ತಾ?
ಹ್ಮ್ ತೋರ್ಸುತ್ತೆ.
ಹೌದಾ?
ಹಾ
ಲೈಸೆನ್ಸ್ ಏನಾರು ಬೇಕು ಹೋಗಕ್ಕೆ?
ಟೂ ವೀಲರಲ್ಲಿ ತೋರ್ಸುತ್ತೆ. ಏಯ್ ಆಗ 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 ತೆಪ್ಪದ ಮೇಲೆ ಡ್ಯಾನ್ಸು.
ಅವ್ರ ಜೀವನ ಕಣ ಬರ ಮುಗ್ಲೆ ಏಯ್
ಏ ಬರಲಿ,
ಏ ಇಂಥ ಮಾತ್ ಸೆಂಟಿಮೆಂಟ್
ಜೀವನ.
ಹೊಟ್ಟೆ ಬರಿ ಬಟ್ಟೆ ಮಾಡಿರ್ತಾರೆ.
ಎಲ್ಲ ಚುಚ್ಬಿಡ ಕಣ, ಸೆಂಟಿಮೆಂಟ್ ಎಲ್ಲ ಹೇಳ್ಬಿಟ್ಟ.
ಏಯ್ ನಿಜವಾಲ್ ಕಣ, ಎಲ್ಲಾರು ಎಲ್ಲಾರು
ಏ ಏಯ್ ನಾನು ಹೇಳ್ದೆ ಕಣ, ಈ ವಯಸ್ಸಿಗೆ ಬಂದ್ರೆ ಹುಡುಗ್ರ ಜೊತೆ ಇವ್ ಅಂಕಲ್ ಬೇಡ, ಇವ್ ಅಂಕಲ್ ಬೇಡ ಅಂತ ಹೇಳ್ದೆ ನಾನು.
ಏ ಅಂಕಲ್, ಯಾಕ ಅಂಕಲ್? ಬ್ಯಾಂಗಲ್ ಬಂಗಾರೆ, ಬ್ಯಾಂಗಲ್ ಬಂಗಾರೆ, ಬ್ಯಾಂಗಲ್ ಬಂಗಾರೆ.
ಸಾಕ್ಪಾ ಸಾಕ್ ಸಾಕ್.
ತಡಿ ತಡಿ, ಹ್ಮ್ ಸೂರಜ್ ಕೈವ
ಹ್ಮ್
ರೇ ಕುಣಿಬೇಡ, ಅದ್ರಾಗ ಹಂಗೆ ನಿಂತ.
ಹಾ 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 ಸಾಕ್ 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 ಸಾಕ್, ಬಾ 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 ಹೋಗೋಣ.
ಇನ್ನೊಂದು
ಸಾಂಗ್ ಇಲ್ದಂಗ್ ಕುಣಿತಾವನಲ್ಲ Yashwanth ಅವನು.
ಈ ವಿಡಿಯೋ ಇವತ್ತು ಏನದು ಸೆಮಿನಾರ್
ಸೀರಿಯಸ್ ಮಾಡ್ರ ಕಣ, ಲಾಗ್ ಅಷ್ಟೇ
ಸಾಗರ್ ಅಯ್ಯೋ seminar
ಅಲ್ಲ, send off. Send send off ಅಲ್ಲಿ ನಮ್ಮ ಜೂನಿಯರ್ ಸಾಗರ್ ಅಂತ ಆಂಕರಿಂಗ್ ಮಾಡಿದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಬರ್ತಿದೆ.
ಇದೀಗ ಬರಲಿದ್ದಾರೆ ಪರಿಸರ ಪ್ರೇಮಿಯ.
ನೆಲೆಸಿದರು.
ಅಬ್ಬಬ್ಬ ಕಂಠ ಏನು
ಏನಲ್ಲಿ
ಮಲ್ಲಿಗೆ ಒಂದೂರು, ಸಂಪಿಗೆ ಒಂದೂರು,
ಊರು ಸಂಪಿಗೆ ಒಂದೂರು
ಬರ್ತಲ್ಲ ಬಸ್ ಏನೋ
ನಡುವಲ್ಲಿ
ಅಲ್ಲಿ
ತೋರ್ಸ. ಬಂದ್
ಸರ್ವಜ್ಞ ಲಾಸ್ಟಿಗೆ
ನದಿಯೊಂದು.
ಬಂದ್ ನೋಡ್ ಬಂದ್ ನೋಡ್ರಿ ನಾಯಿ.
ಸರ್ವಜ್ಞ ಏನರಲ್ಲಿ ಸರ್ವಜ್ಞ.
ಸರ್ವ ಸರ್ವಜ್ಞ.
ಅಲ್ಲಲ್ಲ, ಬಂದ್ ನೋಡ್ರಿ ನಾಯಿ ಅಂತ.
ಅವನ್ ಯಾರೋ
ಅಲ್ಲ ಏನದು ಏನೋ ಡೈಲಾಗ್ ಜಯಂತ ಜಯಂತ ಹೇಳ್ತಾನೆ, ಆನೆ ಕಾಡಿಂದ ಆನೆ ತಪ್ಪಿಸ್ಕೊಂಡಿದೆ ಅಂತ.
ಆನೆ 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 ಆನೆ.
ಅಲ್ಲ, ಆ ಕಾಡಲ್ಲಿ ತಪ್ಸಿ ಸಿಕ್ಕಾಬಿಟ್ಟ ಮಾತಾಡ್ತಿದ್ರು. ಬಂದ್ ನೋಡ್ರೆ ಹಂದಿ.
ಅಲ್ಲ ಬಂದ್ ನೋಡಿದ್ರೆ ನಾಯಿ ನಾಯಿ.
ಹಾ
ಇದು ವಾಟರ್ ಒಂದು ರೋಡಿಂದಲ್ಲ.
ಒಂದೇ ಹೇಳಿದೆ ಏನು?
ಉಕೋಣ, ರೋಡ್ ಡಿ ಎಲ್ ಅಲ್ಲ, ವಾಟರ್ ಡಿ ಎಲ್ ಬೇಕು.
ಓ, ಅದು ಬೇರೆ.
ತೆಪ್ತಗೋಕೆ ಡಿ ಎಲ್ ಬೇಕು. ಹಾ, ಡಿ ಎಲ್ ಬೇಕು.
ಆಮೇಲೆ ಅದು ಅದು ಯು ಎಸ್ ಎ ಇಂದ ವಾಟರ್ ಇಂದು
ಹಾ ಹಾ
ಏನೇನೇನೇನು ಹೇಳಿ, ಏನೇನು?
U S I
U S I.
U S I ಅಲ್ಲ,
U S I U S I
U S A wrong, U S I.
ಹಾ
U S A ಇಂದ
States of integration diplomation.
ಹಾ,
ಏನಪ್ಪಾ ಅಂದ್ರೆ ಗೂಗಲ್ ಇಂದ ರೋಡ್ ಮ್ಯಾಪ್ ಹೆಂಗೋ ಹಂಗೆ
ಹಾ
Sir, you should talk in English, sir.
water map ಅಂತ.
ಹ್ಮ್
ಆ
You should talk in English.
ಹಾ ಎಚ್
ಇದೆಲ್ಲ ಕಟ್ ಮಾಡು.
ಇಲ್ಲ, ಅದು ಬರೀ ಟಾರ್ಚ್ ಅಷ್ಟೇ.
ಕೆ ಗೊತ್ತಾ ನನಗೆ ಹೇಳಿದ್ದು.
ಸರಿ ಸರಿ,
ನಿನ್ನೆ ಒಬ್ಬ ಸ್ಟೂಡೆಂಟ್ ಬರೀ ಕನ್ನಡದ ಸಿನಿಮಾ ಮಾಡ್ತಿದ್ದ.
ಅದ್ ನಿನಗೆ ಹೇಳಿದ್ದು.
ನಾ ಅದಕ್ಕೆ ಅವನಿಗೆ ಹೇಳಿದೆ, ನನಗೂ ಬಂತು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಇಂಗ್ಲೀಷ್ ಮಾತಾಡು ಅಂತ ಹೇಳಿದೆ ಅಂತ
ಏ ಬರ್ರೋ ಒಬ್ರು ಯಶವಂತ
ಹಾ
ಎಚ್ ಕೆ ಹೇಳಿದ್ರು ಮೆನ್ಷನ್ ಮಾಡಿ.
ಆಯ್ತಾ?
ತಡ್ರಿ, ಹೋಗೋಣ ಯಾಕೆ?
ಅಲ್ಲ, ಆನೆ ಬಂದ್ರೆ ಹೆಂಗ್ ಗೊತ್ತಾ, ಇಳಿದಿದ ತಕ್ಷಣ ಹಿಂಗ್ ಎಳಿ.
ಇನ್ನೊಂದು ಇಪ್ಪತ್ತು ಸಾವಿರ ಹೋದ್ರೆ ನಾವು ನಾವಾಗಿಲ್ಲ, ನಮಗಂತೂ ಜವಾಬ್ದಾರಿ.
ಸರಿ ಸರಿ,
ಒಲವ ಗೀತೆ
ಅದ್ ಬರಲ್ಲ ಬೇರೆದು.
ಆ ಸಾಂಗ್ ಬರಲ್ಲ ಯಾರಿಗೂ, ಬೇರೆ ಸಾಂಗ್ ಹೇಳು.
ಎಲ್ಲೋ
ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಎಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ವ್ಯಾಮೋಹ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ, ನಿನ್ನ ನೋಡಿದ ಮೇಲೆಯೂ ದೇವರಲ್ಲಿ ಬೀಳದೆ ಇರಬಹುದೇ, ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ.
ನಿನ್ನ ಕೋಪ ತಲೆ ಜೀವ ಹಿಂಡುತ್ತಿದೆ ಕಾಣದೊಂದು ಹಸ್ತ.
ಮುಕ್ತ ಎಲ್ಲ ಮುಕ್ತ.
ಸೋರತಿ ಹೋದ ಮನೆ ಮಳೆಗಳನ್ನ
ಟೈಮ್ ಎಷ್ಟು? ಎರಡು ಮುಕ್ಕಾಲು. ಮಧ್ಯರಾತ್ರಿಯಲ್ಲಿ ವಯಸ್ಸಿಗೆ ಬಂದಿರೋ ಹುಡುಗರು ಹಿಂಗೆ ಖಾಲಿ ರೋಡಲ್ಲಿ ನಿಂತಿದೀವಿ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸೆಂಡ್ ಆಫ್ ಆಗಿರೋ ಖುಷಿಗೆ ಹುಡುಗರು ಹೆಂಗೆ ಡ್ಯಾನ್ಸ್ ಮಾಡ್ತಾರ ಖಾಲಿ ರೋಡಲ್ಲಿ.
ಕಾಮನ
ಬಿಲ್ಲು ಬಾಳಿಗೆ ಗುಂಡ್ಗೆ ಓ ಕೂಡ ರೇಷನ್ ಬಂದೆ ಓ ಮಕಿಲ್ಲ ಸೀಸನ್ನಿಗೇನು ಇಸಬೇಕು ನನ್ನ
ಸ್ನೇಹಕ್ಕೂ ಸಂಭ್ರಮ ಏರಿಸಬೇಕು ನಮ್ಮದು ಇದು ಪ್ರೀತಿಯ
ಪ್ರೀತಿಯ ಚಿತ್ತಪಟ, ಈ ದೋಸ್ತಿಯೇ ನಮ್ಮ ಚಟ, ಗಾಳಿಪಟ
ನೈ ನೈ ನೈ
ಗಾ ಗಾ ಗಾಳಿಪಟ.
ಗಾಳಿಪಟ
ಮತ್ತು ನಾವು ಪಾರ್ಟಿ ಮಾಡಿ ಉಂಬ್ಳೆ ಬೈಲಿಗೆ ಹೋಗಿರೋದು ಇವೇ ಗಾಡಿಗಳಲ್ಲಿ. ಹುಡುಗರೆಲ್ಲ ಫುಲ್ ಖುಷಿಯಾಗಿ ಕುಣಿತಾವ್ರೆ.
ಹೋದ್ರೆ ಒಂದೇ ಸಲ ಸತ್ರು ಕೂಡ ನೆನಪಾಗ್ತೈದೆ. ಇಲ್ಲಿ ಗುಟ್ಟೊಂದು ರಟ್ಟು ಕಣೋ, ನಮ್ಮ ಸಾವಂತೋ ಗುಟ್ಟು ಕಣೋ, ಇಲ್ಲಿ ಪ್ರೀತಿನೋ ಹಂಗೆ ಕಣೋ.
ಹುಷಾರು, ರೋಡಿನ ಈ ಕಡೆ ಇರ್ರಿ.
ಅವನೇನು
ಹಾಲು ತುಪ್ಪ ಒಂದಲ್ಲ ಒಂದ್ ದಿವ್ಸ ಇಲ್ಲೇನು ಇಲ್ಲಯ್ಯ,
ಸ್ವಂತ ಅಂತ ಹೇಳಯ್ಯ ನರಮನ್ಸ, ಬ್ಯಾಡ ಬ್ಯಾಡ
ಅಳಬೇಡ.
ಚಡ್ಡಿ ಉದುರಂಗ್ ಕುಡಿಬೇಡ.
ಮತ್ತೆ ಅದು
ಸನ್ರೈಸ್ ನೋಡೋಣ ಅಂತಿದ್ವಿ, ಬಟ್ ಆಗಲ್ಲ. ಎಲ್ಲ ರೂಮ್ ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡೋಣ.
ಇದು ಸಣ್ಣ ನಾಳೆ ಹುಟ್ಟೋದ್ ಲೇಟ್ ಆಗುತ್ತಂತೆ, ಅದಕ್ಕೆ ಹೋಗ್ತಿದೀವಿ.
ಆ ಮೆಸೇಜ್ ಸಣ್ಣ ಮೆಸೇಜ್ ಮಾಡಿದ್ದ, ಲೇಟಾಗಿ ಬರ್ತೀನಿ ಅಂತ.
Sun is going to take shower.
So ನಾವೀಗ ಲಾಗ್ನ ಎಂಡ್ ಮಾಡೋ ಟೈಮು. ಬಾರ ಬಾರ ಬಾರ, ಆಕಾಶನ ಬಂದ.
ಜೈ ಹಿಂದ್.
ಹಾ ಅಣ್ಣ
ಕಾಣಿಸ್ತಾ ಇದ್ದಾನ?
ಬನ್ನಿ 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 ಬನ್ನಿ.
ಬನ್ನಿ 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 ಬನ್ನಿ, ನೀವು ಬನ್ನಿ.
ಸಣ್ಣ ನಾಳೆ ಲೇಟ್ ಆಗಿ ಬರೋದಂತೆ, ಅದಕ್ಕೆ ಹೋಗ್ತಿದೀವಿ.
ಎಲ್ರು ಎಲ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಪ್ಲೀಸ್ ಸಬ್ಸ್ಕ್ರೈಬ್.
ಒಂದು
ಚಾನಲ್
ಏಯ್, ಇವನ್ ಹೆಸರೇ ಈ ಪಟ್ಟೆ Y company change, name change ಇವತ್ತಿಗೆ.
ಏನು ಏನಂತ?
ನಿನ್ನ ಹೆಸರು Y company.
ಅದೇ ಬಸವ, ನಂದ್ರಲ್ಲಿ ಏನ್ ಗೊತ್ತಾ ಸಮಸ್ಯೆ?
ಹಾ,
ಬಂದ ತಕ್ಷಣ ಎಲ್ಲರೂ ಕೇಳಬೇಕು, why
ಯಾಕಡೆ ತಿರ್ಸಿದ್ರು ಹೋಗಲ್ಲ ಅದು,
why why bro?
why bro, why bro, why why this kind of
ಫ್ರಂಟೇ ಬೀಳೋದು.
ಅದೇ ಮತ್ತೆ ನಾನು ಹೇಳಿದ್ದು.
ಕಂಪ್ನಿಯಾ?
So ನನ್ನ ಲಾಗ್ನ ಎಂಡ್ ಮಾಡ್ತಿದ್ದೀನಿ.